ಆಗಲೇ ಟ್ರೈಲರ್ ನೋಡಿದಿರಾ, ಇದರಲ್ಲಿ ನಾನು ಒಂದು ಪೊಲೀಸ್ ಆಫೀಸರ್ ರೋಲ್ ಮಾಡ್ತಾಯಿನಿ. ಈ ಸಿನಿಮಾ ಶೂಟ್ ಆಗಿದ್ದು ಮೂರ್ನಾಲ್ಕು ವರ್ಷದ ಹಿಂದೆ ಶೂಟ್ ಆಗಿದೆ. ಸೊ ನನಗೆ ಫಸ್ಟ್ ಮಹೇಶ್ ಅವ್ರು ಕಾಲ್ ಮಾಡಿದ್ರು, ಬಂದೂಕ್ ಅಂತ ಟೈಟಲ್ ಹೇಳಿದ್ರು. ನಂಗೆ ತುಂಬ ಇಷ್ಟ ಆಯಿತು. ಎಷ್ಟು ಕಾಮನ್ ವರ್ಡ್, ಬಟ್ ಈ ಈ ಹೆಸರಲ್ಲಿ ಸಿನಿಮಾನೇ ಬಂದಿಲ್ವಾ ಅಂತ ನಾನು ನೋಡಿದೆ. ಸೊ ಆ್ಯಕ್ಚುಲಿ ತುಂಬ ಚೆನ್ನಾಗಿರೋ ಟೈಟಲ್. ಪ್ಲಸ್ ಅವ್ರ ಸ್ಟೋರಿ ಹೇಳಿದ್ರು, ಬಟ್ ಫಸ್ಟ್ ಟೈಮ್ ಹೇಳ್ತಿದ್ದೀನಿ ಅಂತ ಹೇಳಿ ಸ್ವಲ್ಪ ತಡವರ್ಸಿ ತಡವರ್ಸಿ ಹೇಳಿದ್ರು. ನಂಗೆ ಅಷ್ಟೊಂದು ಸ್ಟೋರಿ ಅರ್ಥ ಆಗಲಿಲ್ಲ. ನಾನು ರಾಧಾರಮಣ ಮಾಡ್ತಿದ್ದ ಟೈಮ್ ಯಾರೋ ಒಬ್ರು ಕಾಪ್ ರೋಲ್ ಮಾಡಿದ್ದು, ಕಾಪ್ ರೋಲಿಗೆ ನನಗೆ ಕಾಲ್ ಮಾಡಿದ್ದು ತುಂಬ ಖುಷಿ ಆಯಿತು. Then ಅವ್ರ ಕೆಲಸದ್ದು ನಾನು ಕೇಳಿದೆ, ಯಾಕಂದ್ರೆ ಹೊಸ ಪ್ರೊಡಕ್ಷನ್ ಹೌಸು, ಹೊಸ ಡೈರೆಕ್ಟರು, ಒಬ್ಬ ಆಕ್ಟರ್ ಇನ್ನೂ ನನ್ನ ಕರಿಯರಲ್ಲಿ ನಾನು ಇನ್ನೂ ಮೊದಲನೇ ಹೆಜ್ಜೆ ಇಡ್ ಇಡುವಾಗ ಒಂದು ಹೊಸ ರೋಲ್, ಅಂದ್ರೆ ಒಂದು ಕಾಪ್ ಆಗಿ ಒಂದು ರೋಲ್ ಬಂತು, ನಾನು ಹೊಸ ಪ್ರೊಡಕ್ಷನ್ನು ಗೊತ್ತಿಲ್ಲ ಹೇಗೆ ಮಾಡಿದ್ದಾರೆ, ಮಾಡಬೇಕೋ ಬೇಡವೋ ಅಂತ ಡೌಟಲ್ಲಿ ಇದ್ದಾಗ ಅವ್ರ ಕೆಲಸ ಕೇಳಿದೆ ನಾನು ಫಸ್ಟು, ನಿಮ್ಮ ಏನು ವರ್ಕ್ ಮಾಡಿದ್ದೀರಾ ಮುಂಚೆ ತೋರಿಸಿ ಅಂತ. ಸೊ ಅವ್ರು ಅವ್ರ ಒಂದು ಶೋರೀಲ್ ತೋರಿಸಿದ್ರು. ಇವ್ ರೋಹಿತ್ ಅವ್ರ ಕೆಲಸ ಆಗಲಿ ಇವ್ರ ಕೆಲಸ ಆಗಲಿ ನೋಡಿ ಡೆಫಿನೆಟ್ಲಿ ತುಂಬಾ ಪ್ಯಾಷನ್ ಇದೆ. ಇವ್ರ ಜೊತೆ ಮಾಡಬೇಕು, ಯಾಕಂದ್ರೆ ಇವರೆಲ್ಲ ನಮ್ಮ ನೆಕ್ಸ್ಟ್ ಜನರೇಷನ್ ಸಿನಿಮಾ, ಅಂದ್ರೆ ಇನ್ನೊಂದು ಐದು ಹತ್ತು ವರ್ಷ ಇದೇ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರ್ತಾರೆ. ಮೊದಲನೇ ಹೆಜ್ಜೆ ಇಡ್ತಿದ್ದಾರೆ. I think ಮೊದಲನೇ ಹೆಜ್ಜೆ ಇಡುವಾಗ ಸಪೋರ್ಟ್ ಮಾಡೋರು ತುಂಬಾ ಕಮ್ಮಿ. ದೊಡ್ಡ ಪ್ರೊಡಕ್ಷನ್ ಹೌಸಿಗೆ ಸುಮಾರು ಜನ ಕೆಲಸ ಮಾಡ್ತಾರೆ, ಎಸ್ಟಾಬ್ಲಿಷ್ಡ್ ಆಕ್ಟರ್ಸ್ ಜೊತೆ, ಎಸ್ಟಾಬ್ಲಿಷ್ಡ್ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡ್ತಾರೆ. ಆದ್ರೆ ಅವರು ಮೊದಲನೇ ಹೆಜ್ಜೆ ಇಡುವಾಗ ಅವರಿಗೆ ಸಪೋರ್ಟ್ ಮಾಡೋದು ತುಂಬಾ ಕಮ್ಮಿ. ಅವರ ಪ್ಯಾಷನ್ ಆಗಲಿ ಅವ್ರ ಇಂಟ್ರೆಸ್ಟ್ ನೋಡಿ ನಾನು ಖಂಡಿತ ಈ ಸಿನಿಮಾದಲ್ಲಿ ಮಾಡಬೇಕು ಅಂತ ಅನಿಸ್ತು. ಅಂಡ್ ಆಸ್ ಎ ಕಾಪ್ ನಾನು ಹೊಸದಾಗಿ ಮಾಡಿದ್ದು, so that made me accept this role. And ನನಗೆ ತುಂಬಾ ಖುಷಿ ಇದೆ ಈ ಸೀರಿ ಈ ಸಿನಿಮಾ ಮಾಡಿದ್ದೀನಿ ಅಂತ. ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಅಂಡ್ ಹೊಸ ಪ್ರೊಡಕ್ಷನ್ ಹೌಸು ಜನರಲಿ ಹುಡುಗಿಯರಿಗೆ ಫೋನ್ ಮಾಡಿ ಲೋ ಬಜೆಟ್ ಸಿನಿಮಾ ಮೇಡಮ್, ಕಮ್ಮಿ ಏನೋ ರೋಲ್ ಇರುತ್ತೆ ನಿಮ್ದು, ಒಂದು ಸಪೋರ್ಟ್ ಮಾಡಿ ಆ ಥರ ಹೇಳ್ತಾರೆ. ಬಟ್ ನಮ್ಮ ಪ್ರೊಡ್ಯೂಸರ್ ನಮಗೆ ಯಾವ್ದ್ರಲ್ಲೂ ಕಮ್ಮಿ ಮಾಡಲಿಲ್ಲ, ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಎಷ್ಟು ರೆಮ್ಯುನರೇಷನ್ ಬೇಕೋ ಅಷ್ಟು ಕೊಟ್ಟಿದ್ದಾರೆ. ಸೊ ಎಲ್ಲರ ಟ್ಯಾಲೆಂಟಿಗೂ ಹೊಸ ಸಿನಿಮಾ ಅನ್ನೋದು ಬಿಟ್ರೆ ಇದ್ರಲ್ಲಿ ಯಾವ್ದ್ರಲ್ಲೂ ಏನೂ ಕಮ್ಮಿ ಮಾಡಿಲ್ಲ. ಇದ್ರ ಎಂಡ್ ರಿಸಲ್ಟ್ ನಿಮಗೆ ಒಂದು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಸೊ ಇವರೆಲ್ಲ ಅಂಡ್ ಆಕ್ಟರ್ಸ್, ನಾನು ನಾನು ಸಿನಿಮಾ ನೋಡಿದ್ದೀನಿ, ಹೊಸ ಆಕ್ಟರ್ಸು ಎಲ್ಲ ತುಂಬಾ ಚಿಕ್ಕ ಚಿಕ್ಕವರಾದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಸಿನಿಮಾ ನೋಡಿದಾಗ ನಂಗೆ ಅನಿಸ್ತು ಒಳ್ಳೆ ಕೆಲಸ ಮಾಡಿದ್ದೀನಿ, ಒಂದು ಹೊಸ ಸಿನಿಮಾ, ಹೊಸ ಪ್ರೊಡಕ್ಷನ್ ಆದ್ರೂ, ಹೊಸ ಡಿರೆಕ್ಷನ್ ಅವ್ರ ಜೊತೆ ಕೆಲಸ ಮಾಡಿದ್ರು ನನ್ನ ರೋಲನ್ನ ತುಂಬಾ ಚೆನ್ನಾಗಿ ಜಸ್ಟಿಫೈ ಮಾಡಿದ್ದಾರೆ. ಅಂಡ್ ಇವರೆಲ್ಲ ಇನ್ನ ನೆಕ್ಸ್ಟ್ ಐದು ಆರು ವರ್ಷ ಇದೇ ಸಿನಿಮಾ ಇಂಡಸ್ಟ್ರಿ, ಅಂದ್ರೆ ಲಾಂಗ್ ಟು ಗೋ, ಬಟ್ ಇಲ್ಲಿರ್ತಾರೆ. ಇವ್ರ ಜೊತೆ ಫಸ್ಟ್ ಹೆಜ್ಜೆಯಲ್ಲಿ ನಾನು ಇದ್ದೀನಿ ಅನ್ನೋ ಖುಷಿ ಇದೆ.
ಪಾತ್ರದ ಬಗ್ಗೆ ಸರ್.
ಎಲ್ಲರಿಗೂ ನಮಸ್ಕಾರ. ಆಮ್, ಮಹೇಶ್ ನನಗೆ ವಾಟ್ಸಪ್ ಮೂಲಕ ಸ್ಕ್ರಿಪ್ಟ್ ಕಳಿಸಿದ್ರು, ನನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಆ್ಯಕ್ಚುಲಿ ರೋಹಿತ್ ಹೇಳ್ದಂಗೆ ಆಮ್, ಆ ನಿರ್ದೇಶಕನ ವಿಷನ್ ಏನಿದೆ ಅದು ನಮಗೆ ಸ್ಕ್ರಿಪ್ಟ್ ಓದಿದಾಗ ಕಾಣಿಸೋದಿಲ್ಲ, because it is very visually shot, visually written ಅಲ್ಲ ಅದು. ಸೊ ನಮ್ಮ ಪಾತ್ರದ ಬಗ್ಗೆ ನಮಗೆ ಪರಿಚಯ ಆಯಿತು. ಬಟ್ ನನಗೆ ಸೆಟ್ಟಿಗೆ ಹೋದ ಮೇಲೆ ನನಗೆ ತುಂಬ ಖುಷಿಯಾಗಿದ್ದ ವಿಷಯ ಅಂದರೆ, ಇಲ್ಲಿ ವೇದಿಕೆ ಮೇಲೆ ಇವತ್ತು ನೀವು ನೋಡ್ತಾ ಇರೋದು ಈ ತ್ರೀ ಫಿಲ್ಮ್ ಓಲ್ಡ್ ರವಿಚಂದ್ರನ್ ಅನ್ನೋ ಡಿಸ್ಟ್ರಿಬ್ಯೂಟರ್, ಯಾವುದೇ ಬೆಂಬಲ ಇಲ್ಲ, ಯಾವುದೇ ಸಪೋರ್ಟ್ ಇಲ್ಲ. ಜನನಿ ಪಿಕ್ಚರ್ಸ್ ಅಂತ ಮಾಡಿಕೊಂಡು ಮೂರು ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಚಾಲೆಂಜಸ್ ಬಗ್ಗೆ ಸರ್ ನೀವು ಇವಾಗ ತಾನೇ ಹೇಳಿದ್ರಿ ಅವ್ರಿಗೆ. ಆ್ಯಂಡ್ ಯಾವುದೇ ಫಿಲ್ಮ್ ಮೇಕಿಂಗ್ ಕೋರ್ಸ್ ಆಗಲಿ, ಯಾವುದೇ ದೊಡ್ಡ ನಿರ್ದೇಶಕನ ಜೊತೆ ಕೆಲಸ ಮಾಡಿರೋ ಅನುಭವ ಮಹೇಶಂಗಿಲ್ಲ. ಹೊನ್ನಾದೇವಿ ಕ್ರಿಯೇಷನ್ಸ್ ನಮಗೆ ಗೊತ್ತು, ಎಷ್ಟೋ ಪ್ರೊಡಕ್ಷನ್ಸ್ ಬರುತ್ತೆ, ಫಸ್ಟ್ ಫಿಲ್ಮ್ ಮಾಡ್ತಾರೆ and they move on. So ಇದು ಆ, ಈ ಇಂಡಸ್ಟ್ರಿ ನಾವು ಉಳಿಸ್ಕೋಬೇಕು ಅಂತಂದರೆ, ನಮ್ಮ ಲ್ಯಾಂಗ್ವೇಜ್ ಕಲ್ಚರ್ದು, ನಮ್ಮ ಟ್ಯಾಲೆಂಟ್ನ ಬೆಳೆಸಬೇಕು ಅಂದರೆ, ನಾವು ಅವ್ರಿಗೆ ಬೆನ್ನು ತಟ್ಟೋದಕ್ಕಿಂತ ಅವ್ರು ಮಾಡೋ ಕೆಲಸನ ಹೋಗಿ ನೋಡಿದ್ರು ಸಾಕು ನಾವು actually. And I think this is a very mature team.
So ಈಗ ಗೊತ್ತಾಗ್ತಿದೆ ಇಂಡಸ್ಟ್ರಿ ಆಕ್ಟರ್ಗಳು ಬೇರೆ ಅಲ್ಲ, ತುಂಬಾ ಒಳ್ಳೆ ವ್ಯಕ್ತಿಗಳು ಅಂತಾನೆ ಅನ್ನಿಸ್ತಿದೆ ನನಗೆ. ಫಸ್ಟ್ ನಾವು ಸಿನಿಮಾ ನೋಡುವಾಗ ಅಯ್ಯೋ ಅವರೇ ಯಾರೋ ಬಿಡಪ್ಪ, ನಾವೇ ಯಾರೋ ಅಂತಿದ್ವಿ. ಈಗ ಈಗ ಗೊತ್ತಾದ್ಮೇಲೆ ಗೊತ್ತಾಗ್ತಿದೆ ನಮ್ಗೆ ಅಷ್ಟೇ. Thank you sir. ದಯವಿಟ್ಟು ಏನು ತಪ್ಪು ತಿಳ್ಕೊಬೇಡಿ, ಏನನ್ನ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ನಮ್ಮ ಕಂಟೆಂಟ್ ನ ಜನಗಳಿಗೆ ತಲುಪಿಸ್ಬೇಕಾದ ಜವಾಬ್ದಾರಿ ನಿಮ್ದು ಸರ್. ಸತ್ಯ ಹೇಳೋದಿಕ್ಕೆ ಏನು ಹುಟ್ಟಾಕೋಬೇಕೇ ಇಲ್ಲ, ನಾವು ಇನ್ನು ಹೃದಯದಲ್ಲಿರೋದು ಹೇಳೋದಲ್ವಾ.
ಹಾ. ರಾ ಹಂಗೆ ಇರಿ.
ಸೊ ಸತ್ಯ ಹೇಳುವಾಗ ಏನು ಇವಾಗ ಏನೇ ಕ್ವಶನ್ ಕೇಳು ಹೇಳ್ಬೋದು ನಾನು, ಯಾಕೆ ಯೋಚನೆ ಮಾಡಂಗಿಲ್ಲ, ಯಾಕೆ ಸತ್ಯ ಅದು ಅಷ್ಟೇ.
ಹಾ.
ಸತ್ಯ ಹೇಳೋದಕ್ಕೆ ಏನ್ ಇಂಜರಿ ಹಂಗಿಲ್ಲ. ಬಟ್ ಏನಂದ್ರೆ ಜನಗಳ ಮುಂದೆ ನಾವು ಯಾವತ್ತು ಹೋದ್ರ, ಬಟ್ ತುಂಬಾ ನಾಟಕಗಳು ಮಾಡಿದ್ದೀನಿ, ರಾವಣನ ಪಾತ್ರ, ಭೀಮನ್ ಪಾತ್ರ. ಅವಾಗಂದ್ರೆ ಮುಂದೆ ಇರೋರು ಯಾರು ಕಾಣಿಸ್ತಿರ್ಲಿಲ್ಲ, ಕತ್ಲೆ ನೈಟು ನಾವು ಬಣ್ಣ ಹಾಕ್ಬಿಟ್ಟಿರೋ ಜೋರಾಗೆ, ಬಟ್ ನಾವು ಅವ್ರು ನೋಡ್ತಾನೆ ಇರ್ಲಿಲ್ಲ. ಬಟ್ ಇವಾಗ ನಿಮ್ ಮುಂದೆ ಎಲ್ಲ ಕುತ್ಕೊಂಡು ಮಾತಾಡ್ಬೇಕು ಅಂದ್ರೆ ತುಂಬಾ ಭಯ ಆಗ್ತಿದೆ ಸರ್. ದಯವಿಟ್ಟು ನಿಮ್ ನಿಮ್ ಇನ್ನೇನು ಕೇಳ್ಕೊಳ್ಳೋದಕ್ಕಾಗಲ್ಲ, ದಯವಿಟ್ಟು ಇದನ್ನ ಈ ವಿಚಾರನ ನೀವು ಜನಗಳಿಗೆ ತಲುಪಿಸಿದ್ರೆ ಸಿನಿಮಾ ಬಂದು ನೋಡಿ ಆಮೇಲೆ ಆಮೇಲೆ ಹೇಳಿ ಸರ್, ಇಲ್ಲ ಏನ್ ಇಂಥ ಸಿನಿಮಾಗೆ ಇಷ್ಟೊಂದು ಕೊಚ್ಕೊಂಡಲ್ಲ ಅಂತ ಬೇಕಾದ್ರೆ ಹೇಳಿ, ಅಷ್ಟಾದ್ರೂ ಹೇಳಿ ನನ್ಗೆ. ಯಾಕಂದ್ರೆ ಅಷ್ಟು ಕಾನ್ಫಿಡೆನ್ಸ್ ಇದೆ ಸರ್ ಈ ಸಿನಿಮಾ. ಯಾಕಂದ್ರೆ ನಾನು ಆಡಿಯನ್ಸ್ ತುಂಬಾ ಸಿನಿಮಾ ನೋಡ್ಕೊಂಡ್ ಬಂದಿರೋ, ನಿಮ್ಗೆ ಗೊತ್ತು ಆಟೋ ಡ್ರೈವರ್ಗಳು ಎಷ್ಟು ಸಿನಿಮಾ ನೋಡ್ತಾರೆ ಅಂತ. ಸೊ ಹಾಗಾಗಿ ನಾನು ಅಷ್ಟು ಅದ್ರ ಮೇಲೆ ನನ್ನ ಮಹೇಶನ್ ಮೇಲೆ ತುಂಬಾ ನಂಬಿಕೆ ಇದೆ ಸರ್. ಕೊನೆಗೆ ನೋಡಿದ್ಮೇಲೆ ಸಿನಿಮಾ ನೋಡಿದ್ಮೇಲೆ ಅಂತೂ ನಿಜವಾಗ್ಲೂ ನಾನು ಈ ತರ ಮಾಡಿದ್ದೀನ ಅಂತ ಒಂದು ಹೆಮ್ಮೆ ಇದೆ ಸರ್ ನನಗೆ.
ಮಾತಲ್ಲಿ ಎಷ್ಟು ಆನೆಸ್ಟಿ ಇದೆ ಅಥವಾ ಅಷ್ಟೇ ಪ್ರಾಮಾಣಿಕವಾಗಿ ಅವ್ರು ಕೆಲಸ ಮಾಡಿದ್ದಾರೆ. ದಯವಿಟ್ಟು ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕು. ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸೋದಕ್ಕೆ ಮಾಧ್ಯಮದವರ ಅವಶ್ಯಕತೆ ತುಂಬ ಅತ್ಯಗತ್ಯ. ಮೂರ್ತಿಗಳೇ ಮೂರ್ತಿಗಳೇ ಚೆನ್ನಾಗಾಗುತ್ತೆ, ತಲೆ ಕೆಡಿಸ್ಕೋಬೇಡಿ. ತಾಮಯಿ ತಾಯಿ ನೋಡಿರ್ತೀರ, ಇದರಲ್ಲಿ ನಾನು ಭಾಳ ಮಮತೆ ಇರುವ ತಂದೆ ಪಪ್ಪ ಕ್ಯಾರೆಕ್ಟರ್ ಮಾಡಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಒಂದು ಬೇಜಾರಿದೆ. ಈ ಬೇಜಾರೇನು ಅಂದರೆ, ಇವರೆಲ್ಲ ನನ್ನನ್ನು ಶಿವಮೊಗ್ಗದಲ್ಲಿ ಶೂಟ್ ಮಾಡ್ತೀನಿ ಅಂತ ಕರ್ಕೊಂಡು ಹೋಗಿದ್ದು, ನನ್ನನ್ನು ಕಮಿಟ್ ಮಾಡಿಸಿದ್ದು. ಬಟ್ ಇಲ್ಲೇ ಇಲ್ಲೇ ಸುತ್ತಮುತ್ತ ಶೂಟ್ ಮಾಡಿದ್ರು. ಅದು ಅದು ಬಿಟ್ಟರೆ ಭಾಳ ಸಂತೋಷ ಇದೆ. ಆ್ಯಕ್ಚುಲಿ ನನಗೆ ತುಂಬ ಪೂರ್ತಿ ಕತೆ ಗೊತ್ತಿರಲಿಲ್ಲ. ನನ್ನ ಪೋರ್ಷನ್ನಿನ ಕಥೆ ಮಹೇಶ್ ಅವರು ಹೇಳಿದರು. ಅದಕ್ಕೆ ಮುಂಚೆ ಒಂದು ಹೋಟೆಲಲ್ಲಿ ನಡೆಯುವ ಸೀನಿನ ಒಂದು ದೃಶ್ಯನ ಅವ್ರು ಶೂಟ್ ಮಾಡ್ಕೊಂಬಂದು ನನಗೆ ತೋರಿಸಿದ್ರು. ಅವ್ರು ತೋರಿಸಿರಲಿಲ್ಲ ಅಂದರೂ ನಾನು ಆ್ಯಕ್ಟ್ ಮಾಡ್ತಿದ್ದೆ, ಅದೇನು ತೋರಿಸಿದ್ದಕ್ಕೆ ಆ್ಯಕ್ಟ್ ಮಾಡಿದ್ದೀನಿ ಅಂತಲ್ಲ. ಬಟ್ ಅದನ್ನು ನೋಡಿದಾಗ ಭಾಳ ಖುಷಿ ಆಯಿತು. ಬಾಲಾಜಿ ಸರ್ ಹೇಳ್ದಂಗೆ ಮಹೇಶಿಗೆ ಒಂದು ಒಂದು ಅವನಿಗೊಂದು ವಿಷನ್ ಇದೆ, ಅವ್ರದ್ದೊಂದು ವಾಯ್ಸ್ ಇದೆ, ಅದು ಭಾಳ ನನಗೆ ಇಂಟ್ರೆಸ್ಟಿಂಗ್ ಅನಿಸಿದ್ದು. ಹಾಗೆ ರೋಹಿತ್ ಆಗಲಿ, ಪ್ರಸನ್ನ ಆಗಲಿ, ಎಲ್ಲರೂ, ಆಹಾನ್, ಜಯಂತ್, ಆಸಿಫ್, ನಿರಂಜನ್ ಅವರೆಲ್ಲ ತುಂಬ ಯಂಗ್ಸ್ಟರ್ಸ್, ತುಂಬ ತುಂಬ ಸಖತ್ತಾಗಿ ಕೆಲಸ ಮಾಡಿದ್ದಾರೆ. ಹಾಗೆ ಇಲ್ಲಿ ಶ್ರೇಯಸ್, ದೀಪಕ್, ಮಾನಸ ಎಲ್ಲರೂ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನಮ್ಮ ಮೂರ್ತಿಗಳು, ಅವ್ರು ನಮ್ಮ ಮನೆಗೆ ಫಸ್ಟ್ ಬಂದಾಗ ನನಗೆ ಗಾಬರಿ ಆಗೋಯ್ತು. ಅವರು ಒಂದು ನಾಲ್ಕು ಜನ ಜಿಮ್ ಅವ್ರನ್ನ ಕರ್ಕೊಂಬರಕ್ಕೆ ಬಂದಿದ್ದರು. ನಮ್ಮ ಮನೇಲಿ ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಚಿಕ್ಕ ಮನೆ ಬೇರೆ ಇದು. ಅವ್ರು ಕೂತ್ಕೊಂಡ್ಬಿಟ್ರೆ ನಾನು ಎಲ್ಲಿ ಕೂತ್ಕೊಳ್ಳಿ ಅಂತ ಗಾಬರಿ ಆಗಿದ್ದೆ ನನಗೆ. ಬಟ್ ಭಾಳ ಸ್ವೀಟ್ ಮನುಷ್ಯ. ಶ್ವೇತಾ ಮೇಡಮ್ ಹೇಳ್ದಂಗೆ ಅವರು ಫಸ್ಟ್ ಟೈಮ್ ಮಾಡ್ತಾಯಿದ್ರು ನಮಗೆ ಕೈ ತುಂಬ ದುಡ್ಡು ಕೊಟ್ಟು ನಮ್ಮ ಕಡೆ ಕೆಲಸ ಮಾಡಿಸಿದ್ದಾರೆ. ಸೊ thank you ಮೂರ್ತಿಗಳೇ. ನಿಮ್ಮ ಮೊದಲನೇ ಪ್ರೊಡಕ್ಷನ್ನಿನ ಮೊದಲನೇ ಸಿನಿಮಾದಲ್ಲಿ ನಾವೆಲ್ಲರೂ ಬಾಲಾಜಿ ಸರ್ ಆಗಲಿ, ಮೇಡಮ್ ಆಗಲಿ, ಎಲ್ಲರೂ ಆ್ಯಕ್ಟ್ ಮಾಡಿದ್ದಕ್ಕೆ ನಮ್ಗೆ ಭಾಳ ಖುಷಿ ಇದೆ.
ಮಾನಸ, ಇದು ನನ್ನ ಮೊದಲನೇ ಸಿನಿಮಾ ಕೂಡ. It's my debut, so ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ನನ್ನ ಪಾತ್ರದ ಹೆಸರು ಲಕ್ಷ್ಮಿ. ಆ, ಮಹೇಶ್ ಅವರು ಸುಮಾರು ವರ್ಷಗಳ ಹಿಂದೆ ನನಗೆ ಹೇಳಿದಾಗ ಎಷ್ಟು ಪ್ಯೂರಿಟಿ ಇತ್ತು, ಈ ಕ್ಯಾರೆಕ್ಟರ್ ನಾನು ಮಾಡಲೇಬೇಕು ಅಂತ ನನಗನ್ನಿಸ್ತು. So she is very innocent, ತುಂಬ ಪ್ಯೂರ್ ಇರ್ತಾರೆ. ಈಗ ನೋಡ್ತೀರಾ ಅಲ್ವಾ, ವಿಲೇಜಸಲ್ಲಿ ಕಾಲೇಜ್ ಹೋಗೋದು, ಅವ್ರ ಕೆಲಸ ಅವ್ರು ನೋಡ್ಕೊಳ್ಳೋದು, ಆ ಥರ ವೆರಿ ಇನ್ನಸೆಂಟ್ ಗರ್ಲ್. ಬಟ್ ಸ್ವಲ್ಪ ವಿಷಯಗಳು ಆಗತ್ತೆ ಅವ್ರಿಗೆ, ಸ್ವಲ್ಪ ಇನ್ಸಿಡೆಂಟ್ಸ್ ಆಗತ್ತೆ, ಅದರಿಂದ ಅವ್ರ ಲೈಫ್ ಟೋಟಲಿ ಚೇಂಜ್ ಆಗುತ್ತೆ. ಅದು ಏನು ಅಂತ ನೀವು ಥಿಯೇಟರ್ ಬಂದು ನೋಡಿ. But I just love the character. Lakshmi ಅನ್ನೋ ಕ್ಯಾರೆಕ್ಟರ್ ನನಗೆ ಗೊತ್ತು, ನನ್ನ ಕರಿಯರ್ ಎಲ್ಲಿ ಹೋದರೂ ಇದು ತುಂಬ ಸ್ಪೆಷಲ್ ಇರುತ್ತೆ. So I just have to thank Mahesh and Partha sir for that incredible opportunity.
ಈ ಟೀಮ್ ಜೊತೆ ಹೇಗೆ ಸೇರ್ಕೊಂಡಿದ್ದು ನಿಮಗೆ ಹೇಗೆ
ಹೇಗೆ ಸೇರ್ಕೊಂಡು ಹೇಳ ಹೇಗೆ ಅಂತ?
ಹೇಳಂಗಿಲ್ವಾ?
No, it's an interesting story. So ನಾನು ಆ್ಯಕ್ಚುಲಿ ಚಿಕ್ಕವಳಿದ್ದಾಗಿಂದ ಆ್ಯಕ್ಟರ್ ಆಗಬೇಕಂತಾನೆ ಇದ್ದಿದ್ದು. ಬಟ್ ನನಗೆ ಟೀಮ್ ಹೇಗೆ ಸಿಕ್ಕಿದ್ರು ಅಂದರೆ, ಪಾರ್ಥ ಅವರು ನನ್ನ ಜಿಮ್ಮಲ್ಲಿ ನೋಡಿದ್ರು ಆ್ಯಂಡ್ ಅವ್ರಿಗೆ ಅನಿಸ್ತು ಈ ಪಾತ್ರಕ್ಕೆ ಇವರು ಕರೆಕ್ಟಾಗಿ ಸೆಟ್ ಆಗ್ತಾರೆ ಅಂತ. ಸೊ ಹಂಗೆ ಬಂದು ಅಪ್ರೋಚ್ ಆದರು. ಆ ಥರ ನಾನು ಟೀಮ್ನ ಮೀಟ್ ಮಾಡಿದೆ.
ನೀವು ಜಿಮ್ ಮಾಡ್ತಿದ್ದೀರಾ ಅಂತ ತಗೊಂಡಿದ್ದ ಚಾನ್ಸ್?
ಜಿಮ್ಮಲ್ಲಿ ಚೆನ್ನಾಗಿ ಕಾಣಿಸಿದ್ರು ಅಂತ.
ಹಾಂ, ಓ,
ಅಂದರೆ ಪಾತ್ರಕ್ಕೆ ನೀವು ಕರೆಕ್ಟ್ ಆಗಿರ್ತೀರಾ, ಟೆಸ್ಟ್ ಮಾಡ್ಬೋದಾ ನಿಮ್ಮನ್ನ ಅಂತ ಕೇಳಿದ್ರು. ಮತ್ತೆ ನಾವು ಸುಮಾರು ಲುಕ್ ಟೆಸ್ಟ್ ಎಲ್ಲ ಮಾಡಿದ್ವಿ, ಅದರೆಲ್ಲ ಸೆಟ್ ಆಯಿತು ಅಂತ. ಅದಾದ್ಮೇಲೆ
ಆ್ಯಕ್ಷನ್ ಏನೋ ಮಾಡಿದ್ದೀರಾ?
ಆಕ್ಷನ್
ಆ್ಯಕ್ಷನ್ ಏನಾದರೂ ಮಾಡಿದಾಗ ಜಿಮ್ಗೆ ಹೋಗ್ತಿದ್ರಲ್ಲ,
ಇಲ್ಲ ಇಲ್ಲ, ಆ ಥರ ಇಲ್ಲ.
Thank you.
ಅದು actually it's a love story ಅಲ್ವಾ? ಸೊ ಜಿಮ್ಮಲ್ಲಿ ನೋಡೋದಕ್ಕೆ ಅಲ್ಲಿ ನೋಡೋದಕ್ಕೆ ತುಂಬ ವ್ಯತ್ಯಾಸ ಆಯಿತು. ಸೊ ಲುಕ್ ಟೆಸ್ಟ್ ಎಲ್ಲ ಮಾಡಿ ಸೆಟ್ ಆಗುತ್ತೆ ಅಂತ ನೋಡಿ ಆಮೇಲೆ.
ನೀವೇನು BandooK ಹಿಡಿದಿಲ್ಲ?
ಇಲ್ಲ, I wish I wish next time.
Thank you so much Manasa ಅವರೇ. ದೀಪಕ್ ಅವರೇ, ನಿಮ್ಮ ಪಾತ್ರದ ಬಗ್ಗೆ ಹೇಳಬೇಕು ಪ್ಲೀಸ್.
ಹಾಂ, ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರೋ ಪ್ರೆಸ್ ಮತ್ತು ಮೀಡಿಯಾ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬಂದೂಕ್ ಹೇಗೆ ಸಿಕ್ತು ಅಂದರೆ, ಫಸ್ಟು ನನ್ನ ಮಾಸ್ಟ್ರು ಚಾಮರಾಜ್ ಮಾಸ್ಟ್ರು ಇಲ್ಲಿ ಬಂದಿದ್ದಾರೆ, ಅವ್ರ ಮುಖಾಂತರ ನನಗೆ ಈ ಒಂದು ಆಫರ್ ಸಿಕ್ತು. ಸೊ ಅವ್ರ ಗರಡಿಲೇ ನಾನು ಬೆಳೆದಿದ್ದು. ಅಂದರೆ ಸುಮಾರು ಎಷ್ಟೊಂದು ವರ್ಷದಿಂದ ನನ್ನನ್ನು ನೋಡ್ಕೊಂಡು ಒಂದು ಡ್ಯಾನ್ಸ್ ಆಗಲಿ ಫೈಟ್ ಆಗಲಿ ಎಲ್ಲ ನಾನು ಅವ್ರ ಮುಖಾಂತರನೇ ನಾನು ರೆಡಿ ಆಗ್ತಾ ಇದ್ದಿದ್ದು. ಸೊ ಒಂದಿನ ಹೀಗೆ ಹಿಂಗೆ ಈ ಥರದೊಂದು ವಿಶ್ವ ಅನ್ನೋ ಒಂದು ಕ್ಯಾರೆಕ್ಟರ್ನ ಹುಡುಕ್ತಾ ಇದ್ದಾರೆ ಅನ್ನೋ ಒಂದು ಅವರು ಹುಡುಕಾಟದಲ್ಲಿರಬೇಕಾದ್ರೆ ಮಾಸ್ಟರ್ ಕಾಲ್ ಮಾಡ್ತಾರೆ, ಸರ್ ಈ ಒಂದು ಏಜ್ ಕ್ಯಾಟಗರಿಲಿ ಒಂದು ಹುಡುಗನ ಹುಡುಕ್ತಾ ಇದ್ದೀವಿ ಅಂತ, ಒಂದು ಫ್ರೆಶ್ ಫೇಸ್ ಬೇಕು ಅಂತಾನೆ. ಆ ಟೈಮಲ್ಲಿ ಮಾಸ್ಟ್ರು ನನ್ನ ಫೋಟೋಸ್ ಎಲ್ಲ ಕಳಿಸ್ಕೊಟ್ಟು ಇವ್ರು ಮೂ ಡೈರೆಕ್ಟರ್ ಮಹೇಶಣ್ಣ ಮತ್ತು ಪ್ರೊಡ್ಯೂಸರು ಮತ್ತು ಅಸೋಸಿಯೇಟ್ ಶ್ರೇಯಸ್ ಅವರು ಎಲ್ಲರೂ ಬಂದರು. ಸೊ ಆ ಕ್ಯಾರೆಕ್ಟರ್ಗೆ ಆ್ಯಪ್ಟ್ ಆಗಿರ್ತೀನಿ ಅಂತ ಚೂಸ್ ಮಾಡಿದ್ರು. ಆಮೇಲೆ ನನಗೆ ತುಂಬ ಇಷ್ಟ ಆಗಿದೆ ಏನಂದರೆ, ಇವ್ರು ಫಸ್ಟ್ ಟೈಮು ನನಗೆ ಸ್ಟೋರಿ ನಾರೇಟ್ ಮಾಡಿ ಒಂದು ಸ್ಟೋರಿಲಿ ರೆಡಿ ಮಾಡ್ಕೊಂಡು ಬಂದಿದ್ರು. ಆ ಕಟ್ಸಲ್ಲೇ ಈ ಟೀಮ್ ತುಂಬ ಪ್ರಾಮಿಸಿಂಗ್ ಆಗಿದೆ, ಇವನ್ ವರ್ಕ್ ಮಾಡಿದ್ರೆ ಇವನ್ ನಮಗೂ ಕೂಡ ಒಂದೊಳ್ಳೆ ಫ್ಯೂಚರ್ ಇರುತ್ತೆ ಅಂತ ಅನಿಸ್ತು. ಆಮೇಲೆ ಇವ್ರ ಇವ್ರ ಟೈಪ್ ಆಫ್ ವಿಷನ್ ಜೊತೆ ಮತ್ತು ಈ ಟೀಮ್ ಜೊತೆ ವರ್ಕ್ ಮಾಡೋಕೆ ನಂಗೆ ತುಂಬ ಖುಷಿ ಇತ್ತು. ಸೊ ಹೋಪ್ಫುಲಿ ಆಗಿದೆ. ಸೊ ನೆಕ್ಸ್ಟ್ ವೀಕ್, ಸೊ ಈ ವೀಕ್ ರೆಡಿ ರಿಲೀಸ್ಗೆ ರೆಡಿ ಇದೆ. ಸೊ ಎಲ್ಲರೂ ಬಂದು ನೋಡಿ. Thank you.
ಈ ಫಿಲಮ್ ನನಗೆ ಮಹೇಶ್, ಆ್ಯಕ್ಚುಲಿ ನಾನು ಫಸ್ಟ್ ಸ್ಟಿಲ್ ಫೋಟೋಗ್ರಫಿ ಮಾಡ್ತಿದ್ದೆ ಇದರಲ್ಲಿ ಕಿರಿಕ್ ಪಾರ್ಟಿ ಫಿಲ್ಮಲ್ಲಿ. ಸೊ ಕಿರಿಕ್ ಪಾರ್ಟಿ, ಆಮೇಲೆ ಅವನಿ ಶ್ರೀಮನ್ನಾರಾಯಣ ಅಸಿಸ್ಟೆಂಟಾಗಿ ಕೆಲಸ ಮಾಡಿ, ಆ್ಯಂಡ್ then ಹಂಗೆ ನನ್ನ ಪಾಡಿಗೆ ನಾನು ಕರಿಯರ್ ಓಕೆ ಎಲ್ಲಿ ಚಾನ್ಸ್ ಸಿಗುತ್ತೋ ಅಲ್ಲಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ನಾನು I was searching for opportunities. But ಅವಾಗ ನಾನು ಅಡ್ವರ್ಟೈಸಿಂಗಲ್ಲಿ ಇಳ್ದಿದ್ದೆ, ನಾನು ಜಾಸ್ತಿ ಆ್ಯಡ್ಸ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಆವಾಗ ನಾನು ಟ್ವೆಂಟಿ ಟ್ವೆಂಟಿ ಡ್ಯೂರಿಂಗ್ ಲಾಕ್ಡೌನ್ ಟೈಮಲ್ಲಿ ನನಗೆ ಮಹೇಶ್ ಬಂದ್ಬಿಟ್ಟು ಈ ಥರ ಒಂದು ಕತೆ ಹೇಳಿದ್ರು, through a friend, actually through a friend, like ಒಂದು ಫ್ರೆಂಡ್ ರೆಫರಲಿಂದ ಈ ಥರ ಒಬ್ರಿದ್ದಾರೆ. ಅವಾಗ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡಿದ್ದೆ. ಶಾರ್ಟ್ ಫಿಲ್ಮ್ಸಲ್ಲಿ ನಂಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು ಸಿನಿಮಾಟೋಗ್ರಫಿ ಮೇಲೆ. ಆ್ಯಂಡ್ ಮೋರ್ ಓವರ್ ಅವ್ರು ಬಂದ್ಬಿಟ್ಟು ಯಾರು ಇದು ಮಾಡಿದ್ದು ಅಂತ ಒಬ್ಬರು ಶಾರ್ಟ್ ಫಿಲ್ಮ್ ಮುಖಾಂತರ ಆ ಡೈರೆಕ್ಟರ್ ಬಂದ್ಬಿಟ್ಟು ಇವ್ರು ರೆಫರ್ ಮಾಡಿದ್ರು. ಆ್ಯಂಡ್ then ಇವ್ರು ಬಂದು ಕತೆ ಹೇಳಿದಾಗ ಫಸ್ಟ್ ಟೈಮ್ಗೆ ನನಗೆ ಏನೂ ಅರ್ಥನೇ ಆಗಿಲ್ಲ ಒಂದು ಸೆಕೆಂಡ್, ಏನಪ್ಪ ಇದು, ಏನು ಹೇಳ್ತಿದ್ದಾರೆ ಅಂತ. ಆ್ಯಂಡ್ then ಒಂದು ಎರಡು ಮೂರು ಸತಿ ತಲೆ ತಿಂದು ತಲೆ ತಿಂದು ಒಂದು ಒಂದು ಮೂರು ನಾಲ್ಕು ಸತಿ ಹೇಳಿಸ್ಕೊಂಡೆ ನನ್ನ ಸ್ಟೋರಿನ. ಅದನ್ನು ನನ್ನ ಫೋನಲ್ಲಿ ರೆಕಾರ್ಡ್ ಮಾಡಿಕೊಂಡು ರಾತ್ರಿ ಎಲ್ಲ ನಿದ್ದೆ ಮಾಡಬೇಕಾದ್ರೆ ಆ ಸ್ಟೋರಿನ ಕೇಳಿಸ್ಕೊತಾರೆ, ಇವ್ರು ನರೇಟ್ ಮಾಡಿ ಸ್ಟೋರಿನ ನಾನು ಕೇಳಿಸ್ಕೊಂಡು. ಆ್ಯಂಡ್ then ನಾನು ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಪ್ರಾಪರಾಗಿ ನಾವು ಶೂಟಿಂಗ್ ಶುರು ಮಾಡೋದು. ಅದಕ್ಕೂ ಮುಂಚೆ ಸ್ವಲ್ಪ ಲುಕ್ ಟೆಸ್ಟ್ ಅದು ಇದೆಲ್ಲ ಆಗ್ತಿತ್ತು. ಬಟ್ ನನಗೆ ಆ ಸಿನಿಮಾ ಈ ಫ್ಲೇವರಲ್ಲಿ ಓಕೆ ಒನ್ ಅವರ್ ಮತ್ತು ಈ ಥರ ಫ್ಲೇವರಲ್ಲಿ ಸ್ವಲ್ಪ ಚೆನ್ನಾಗಿ ತೆಗಿಬೇಕು ಅಂತ ಇತ್ತು. ಆ್ಯಂಡ್ ಮೋರ್ ಓವರ್ ನಾನು ತುಂಬ ನ್ಯಾಚುರಲ್ ಆಗಿ ಎಷ್ಟು ಪೋರ್ಟ್ರೇ ಮಾಡಬೇಕು ಅಂತ ನಂಗೆ ತುಂಬ ಇಷ್ಟ. ಜಾಸ್ತಿ ಲೈಟಿಂಗ್ಸ್ ಇಲ್ದಿರ, ಜಾಸ್ತಿ ಏನು ಆಡಂಬರ ಇಲ್ದಿರ ಎಷ್ಟು ನ್ಯಾಚುರಲ್ ಆಗಿ ಆ್ಯಕ್ಟರ್ಸ್ನ ಹೆಂಗೆ ತೋರಿಸ್ಬೇಕು ಅಂತ. ಆ್ಯಂಡ್ ಮೋರ್ ಓವರ್ ನನಗೆ ಐಡಿಯಾ ಇತ್ತು, ಗೋಪಾಲ್ ಸರ್ ಜೊತೆ ನಾನು ಆಲ್ರೆಡಿ ಕೆಲಸ ಮಾಡಿದೆ, ಬಾಲಾಜಿ ಸರ್ ಜೊತೆ ನಾನು ಆಲ್ರೆಡಿ ಅವನೇಶ್ವರ ನಾರಾಯಣದಲ್ಲಿ ನಾನು ನೋಡಿದ್ದೆ. ಅವ್ರು ಯಾವ ಲೆನ್ಸಿಂಗ್ ಇಟ್ಟರೆ ಅವ್ರ ಫೇಸ್ ಎಷ್ಟು ಚೆನ್ನಾಗಿ ಕಾಣುತ್ತೆ, ಸೊ ಯಾವ ಥರ ಇಟ್ಟರೆ ಹೆಂಗಿರುತ್ತೆ ಅಂತ ನನಗೆ ಆಲ್ರೆಡಿ ಒಂದು ತಲೆಗಿತ್ತು. ಆ್ಯಂಡ್ ಮೋರ್ ಓವರ್ ಅವರು ಮಹೇಶ್ ಅವ್ರು ಪ್ರತಿಯೊಂದು ಸೀನ್ ಬಂದು ಹೇಳ್ತಾ ಇದ್ರು ಒಂದು ಇಂಟ್ರೆಸ್ಟಿಂಗ್ ಇರೋದು ನನಗೆ. ವೆರಿ ಮಿನಿಮಲ್ ಲೈಟಿಂಗಲ್ಲಿ ಎಷ್ಟು ನ್ಯಾಚುರಲ್ ಆಗಿ ತೆಗಿಬೇಕಾ ಆಗುತ್ತೋ ಆ ಥರ ತೆಗ್ದು ನನ್ನ ಕೈಲಿ ಎಷ್ಟು ಸಾಧ್ಯನೋ. ಆ್ಯಂಡ್ ಮೋರ್ ತುಂಬ ಚಾಲೆಂಜಸ್ ಇತ್ತು. ಸೊ ಅದೆಲ್ಲ ಮೋರ್ ನಂಗೆ ಮಹೇಶಲ್ಲಿ ನಂಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಗಿದ್ದು ಅಂದರೆ ಅವ್ರ ನರೇಷನ್, ಅವ್ರ ವಿಜುವಲ್ ಸ್ಟೋರಿ ನರೇಷನ್. ಅದು ಒಂದೊಂದು ಡೈಲಾಗು ಕ್ಲೈಮ್ಯಾಕ್ಸಲ್ಲಿ ಬರುವಂಥ ಒಂದೊಂದು ಡೈಲಾಗು ತುಂಬ ಕನೆಕ್ಟಿಂಗ್ ಇದೆ. ಅದೊಂದು ಒಳ್ಳೆ ಮೆಸೇಜ್ ಇದೆ ಆ್ಯಕ್ಚುಲಿ ಸಿನಿಮಾಲಿ. ಸೊ ನೀವೆಲ್ಲ ನೀವೆಲ್ಲರೂ ದಯವಿಟ್ಟು ಬಂದು ನೋಡಿ ಸಿನಿಮಾ. ಆ್ಯಂಡ್ ನೀವು ಬಂದ್ಬಿಟ್ಟು ಒಬ್ಬರು ಒಬ್ಬ ಇನ್ನೊಬ್ರಿಗೆ ಹೇಳಿದ್ರೆ ಸಾಕು. ನನಗೂ ತುಂಬ ಕಾನ್ಫಿಡೆನ್ಸ್ ಇದೆ ಆಲ್ರೆಡಿ, ನನ್ನ ಸಿನಿಮಾ ಹಿಟ್ಟಾಗಿದೆ ಅಂತ ನನಗೊಂದು ನಂಬಿಕೆ ಆಲ್ರೆಡಿ. ಬಟ್ ಯಾ, ಅದು ಎಲ್ರಿಗೂ ಒಂದು ಒಳ್ಳೆ opportunity. And moreover, thanks to Shweta ma'am and thanks to Balaji sir for having you know for coming into this film. So ಅವ್ರ ಅವರಿಂದನೂ ತುಂಬ ಒಂದು ದೊಡ್ಡ ಲೈಫ್ ಬಂದಿದೆ ಈ ಸಿನಿಮಾಗೆ. So thank you, thank you Gopal sir. So thank you so much, thanks.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ?